ನಮಗೀಗ ಮಾಹಿತಿ ಪ್ರಕಾರ ತಿಳಿಯೋದು ಅಂದರೆ, ಅದೇ ಹುಡುಗರೆ ಯಾವ ಇಸ್ಕಾನಿನಿಂದ ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಸಹಾಯವನ್ನು ಪಡೆದರು, ಅವರಿಗೆ ಮೇಲೆಯೇ ಈ ಹುಡುಗರು ದಾಳಿಯನ್ನು ಮಾಡಿದ್ದಾರೆ ಅಂದರೆ ಅವರ ಮನಸ್ಥಿತಿ ಬಹಳ ಸ್ಪಷ್ಟವಾಗಿದೆ. ಯಾರ ಮನೆಯಲ್ಲಿ ಊಟ ಮಾಡ್ತಾ ಇದ್ದ, ಮಾರನೇ ದಿವಸ ಅದೇ ಮನೆಯವ್ರನ್ನ ತೋರಿಸ್ಕೊಟ್ಟ. ಹುಬ್ಬಳ್ಳಿಯಲ್ಲಿ ನಾವು ನೋಡಿದ್ವಿ ಈಗ ಇತ್ತೀಚೆಗೆ, ಯಾವ ಟ್ಯೂಷನ್ ಟೀಚರ್ ಪಾಠ ಹೇಳ್ಕೊಡ್ತಾ ಇದ್ಲು, ಮಾರನೇ ದಿವಸ ಆ ಹುಡುಗ ಬಾಕಿ ಹುಡುಗರ ಜೊತೆಗೆ ಬಂದು ಆ ಟ್ಯೂಷನ್ ಟೀಚರ್ನ ಅಟ್ಯಾಕ್ ಮಾಡಿದ್ರಲ್ಲ, ಬಹಳ ಸ್ಪಷ್ಟವಾಗಿದೆ ಇದು. ಅಲ್ಲೇನೋ ನಡೀತಾ ಇದೆ, ನಮಗೇನು ತೊಂದರೆ ಇಲ್ಲ ಅನ್ನೋದಾಗಿದ್ರೆ ನಮ್ಮಲ್ಲಿಯೂ ಕೂಡ ನಮ್ಮ ಮನೆಗೂ ಕೂಡ ನಮ್ಮ ಜೊತೆಗೂ ಆಗೋದಕ್ಕೆ ಬಹಳ ಸಮಯ ಇಲ್ಲ. ಭಾರತದಲ್ಲಿ 85% ಹಿಂದೂಗಳದಿತ್ತು ಸಂಖ್ಯೆ, ಜನಸಂಖ್ಯೆ. ಇವತ್ತು 78%ಗೆ ಬಂದಿದೆ. ಅವರು 6-8% ಇದ್ದವರು ಇವತ್ತು 18% ಆಗಿದ್ದಾರೆ. ಅವರ ಉದ್ದೇಶ ಏನು? ಜನಸಂಖ್ಯೆಯನ್ನು ಹೆಚ್ಚಿಸಬೇಕು. ಬಾಂಗ್ಲಾದೇಶದಲ್ಲಿ ಕರೋನಾ ಸಮಯ ಇರ್ಬೋದು, ದುರಂತ ಸಮಯ ಇರ್ಬೋದು, ಇಸ್ಕಾನ್ ಬಹಳಷ್ಟು ಸೇವೆಯನ್ನು ಮಾಡಿದೆ. ಅಲ್ಲಿ ಆಹಾರವನ್ನು ಕೊಟ್ಟಿದೆ, ವಸತಿಯನ್ನು ಕೊಟ್ಟಿದೆ, ಆಶ್ರಯವನ್ನು ಕೊಟ್ಟಿದೆ, ವಿದ್ಯಾಭ್ಯಾಸಕ್ಕೆ ಅಲ್ಲಿನ ಬಡ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮಾಡಿದೆ.
ಬಾಂಗ್ಲಾದೇಶದಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲೆ ಅಟ್ಯಾಕ್ ಆಗ್ತಾ ಇದೆ. ಇದೇನು ಮೊದಲಲ್ಲ, ಇದಕ್ಕಿಂತ ಮೊದಲು ಅಟ್ಯಾಕ್ ಆಗಿದೆ. ಈಗ ಹಿಂದೂಗಳ ಮೇಲೆ ಅಟ್ಯಾಕ್ ಜೊತೆಗೆ ಭಾರತದ ಬಾವುಟವನ್ನು ಸುಟ್ಟಾಕ್ತಾ ಇದ್ದಾರೆ. ಇಸ್ಕಾನ್ನ ಭಯೋತ್ಪಾದನಾ ಸಂಸ್ಥೆ ಅಂತ ಹೇಳಿ ಅದನ್ನು ರದ್ದು ಮಾಡೋ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಅದ್ರ ಪರವಾಗಿ ವಾದ ಮಾಡ್ತಾ ಇದ್ದಂಥ ವಕೀಲರನ್ನ ಕೂಡ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅವ್ರು ಇವಾಗ ICU admit ಆಗಿದ್ದಾರೆ. ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಬಹಳ ಶೋಚನೀಯ ಅವಸ್ಥೆ ಇದು. ನಾನೀಗಾಗಲೇ ಹೇಳಿದ ಹಾಗೆ ಭಾರತದಲ್ಲೂ ಕೂಡ ಇದು ನಡೆಯೋದಕ್ಕೆ ಬಹಳ ಸಮಯ ಬೇಕಾಗಿಲ್ಲ. ಇವತ್ತೇನಲ್ಲಿ ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ, ಇದು ಪಾಕಿಸ್ತಾನದಲ್ಲೂ ಅಖಂಡ ಭಾರತ ಖಂಡಿತವಾದಾಗ ಪಾಕಿಸ್ತಾನದಲ್ಲಿ ನಡೆದಿದೆ, ಈಗ ಬಾಂಗ್ಲಾದಲ್ಲಿ ನಡೀತಾ ಇದೆ, ಯಾತಕ್ಕೆ ಕೇರಳದಲ್ಲಿ ನಡೆದಿದೆ, ನಮ್ಮ ಭಾರತದ ಮುಕುಟವಾದಂಥ ಕಾಶ್ಮೀರದಲ್ಲಿ ಪಂಡಿತರ ನರಮೇಧ ಏನಾಯಿತು ಅಲ್ಲಿ ನಡೆದಿದೆ, ಕರ್ನಾಟಕದಲ್ಲಿ ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ಆಗಿದೆ. ಹಾಗಾಗಿ ನಾವು ಗಮನಿಸಬೇಕಾಗತಕ್ಕಂತಹ ಅಂಶ ಅಂದರೆ ಇಲ್ಲಿ ಬಾಂಗ್ಲಾದೇಶದಲ್ಲಿ ಏನು ನಡೀತಾ ಇದೆ, ನಾವಿವತ್ತು ಸುಮ್ಮನೆ ಕೂತ್ಕೊಂಡ್ರೆ ಅಲ್ಲೇನೋ ನಡೀತಾ ಇದೆ, ನಮಗೇನು ತೊಂದರೆ ಇಲ್ಲ ಅನ್ನೋದಾಗಿದ್ರೆ ನಮ್ಮಲ್ಲಿಯೂ ಕೂಡ ನಮ್ಮ ಮನೆಗೂ ಕೂಡ ನಮ್ಮ ಜೊತೆಗೂ ಆಗೋದಕ್ಕೆ ಬಹಳ ಸಮಯ ಇಲ್ಲ. ಹಾಗಾಗಿ ಎಲ್ಲರೂ ಎಚ್ಚೆತ್ಕೊಳ್ಬೇಕಾಗಿದೆ.
1947ರಲ್ಲಿ 22% ಇದ್ದಂತಹ ಹಿಂದೂಗಳು ಈಗ ಕೇವಲ 7%ಗೆ ಬಂದಿದ್ದಾರೆ. ಅಂದ್ರೆ ಭಾರತದಲ್ಲೂ ಈ ಕಾಲ ಆದಷ್ಟು ಬೇಗ ಹತ್ರ ಬರ್ಬೋದು, ಹಿಂದೂಗಳು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ನೀವು ಸೆನ್ಸಸ್ ತೆಗೆದುಕೊಂಡು ನೋಡಿದ್ರೆ ಭಾರತದಲ್ಲಿ 85% ಹಿಂದೂಗಳದಿತ್ತು ಸಂಖ್ಯೆ, ಜನಸಂಖ್ಯೆ. ಇವತ್ತು 78%ಗೆ ಬಂದಿದೆ. ಅವರು 6-8% ಇದ್ದವರು ಇವತ್ತು 18% ಆಗಿದ್ದಾರೆ. ಅಲ್ಲೇ ಡೆಮೋಗ್ರಫಿಕ್ ಚೇಂಜ್ ಏನು ನಡೀತಾ ಇದೆ ನಮಗೆ ಸ್ಪಷ್ಟವಾಗಿದೆ. ಅವರ ಉದ್ದೇಶ ಏನು? ಜನಸಂಖ್ಯೆಯನ್ನು ಹೆಚ್ಚಿಸಬೇಕು, ಜೊತೆಗೆ ಆ ಸತ್ತೆ ಏನಿದೆ ಅದನ್ನು ಪಡಿಬೇಕು. ಹೇಗೆ ಸಾಧ್ಯ ಅವ್ರ ಸರ್ಕಾರವನ್ನು ಕೊಡಿಸೋಕ್ಕೆ ಜನಸಂಖ್ಯೆಯನ್ನು ವೃದ್ಧಿ ಮಾಡೋದ್ರಿಂದಾಗಿ? ಭಾಳ ಸ್ಪಷ್ಟವಾಗಿದೆ. ಹಾಗಾಗಿ ಹಿಂದೂಗಳು ಎಚ್ಚೆತ್ಕೊಳ್ಬೇಕಾಗಿದೆ. ನಾವು ಇವಾಗ ಸುಮ್ಮನೆ ಕೂತ್ರೆ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅನ್ನೋ ಒಂದು ಬೇಜವಾಬ್ದಾರಿತನ ಇತ್ತು ಅಂದರೆ ಭಾರತಕ್ಕೂ ಕೂಡ, ಭಾರತದಲ್ಲಿಯೂ ಕೂಡ, ನಮ್ಮ ಜೊತೆಗೂ ಕೂಡ ಇದಾಗೋದಕ್ಕೆ ಬಹಳ ಸಮಯ ಉಳಿದಿಲ್ಲ.
ಬಾಂಗ್ಲಾದೇಶದಲ್ಲಿ ಎಲ್ಲೋ ಒಂದ್ ಕಡೆ ಇಸ್ಕಾನ್ ಹಿಂದೂಗಳಿಗೆ ಭದ್ರ ಬುನಾದಿ ಅನ್ಸುತ್ತೆ. ಆ ಭದ್ರ ಬುನಾದಿನ ಕಿತ್ತಾಕಿದ್ರೆ ಹಿಂದೂಗಳ ನಾಶ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಮುಸ್ಲಿಮ್ಸ್ಗಳು ಈ ತರ ಯೋಜನೆ ಮಾಡಿರ್ತಾರೆ ಅಂತ ಅನ್ಸಲ್ವಾ ಸರ್?
ಭಾಳ ಸ್ಪಷ್ಟವಾಗಿದೆ ಅಲ್ಲಿ ನೋಡಿ. ಬಾಂಗ್ಲಾದೇಶದಲ್ಲಿ ಕರೋನಾ ಸಮಯ ಇರ್ಬೋದು, ದುರಂತ ಸಮಯ ಇರ್ಬೋದು, ಇಸ್ಕಾನ್ ಬಹಳಷ್ಟು ಸೇವೆಯನ್ನು ಮಾಡಿದೆ. ಅಲ್ಲಿ ಆಹಾರವನ್ನು ಕೊಟ್ಟಿದೆ, ವಸತಿಯನ್ನು ಕೊಟ್ಟಿದೆ, ಆಶ್ರಯವನ್ನು ಕೊಟ್ಟಿದೆ, ವಿದ್ಯಾಭ್ಯಾಸಕ್ಕೆ ಅಲ್ಲಿನ ಬಡ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮಾಡಿದೆ, ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಇಷ್ಟೆಲ್ಲ ಮಾಡಿರ್ತಕ್ಕಂಥ ಇಸ್ಕಾನಿಗೆ ಅದೇ ಹುಡುಗರೆ ಮೊದಲನೇ ಅಟ್ಯಾಕ್ ಆಗಿರೋದು ನಮಗೀಗ ಮಾಹಿತಿ ಪ್ರಕಾರ ತಿಳಿಯೋದು ಅಂದರೆ, ಅದೇ ಹುಡುಗರೆ ಯಾವ ಇಸ್ಕಾನಿನಿಂದ ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಸಹಾಯವನ್ನು ಪಡೆದರು, ಅವರಿಗೆ ಮೇಲೆಯೇ ಈ ಹುಡುಗರು ದಾಳಿಯನ್ನು ಮಾಡಿದ್ದಾರೆ ಅಂದರೆ ಅವರ ಮನಸ್ಥಿತಿ ಭಾಳ ಸ್ಪಷ್ಟವಾಗಿದೆ. ಇದನ್ನೇ ನಾವು ಕಾಶ್ಮೀರದಲ್ಲಿ ನೋಡಿದ್ದೇವೆ. ಯಾರ ಮನೆಯಲ್ಲಿ ಊಟ ಮಾಡ್ತಾ ಇದ್ದ, ಮಾರನೇ ದಿವಸ ಅದೇ ಮನೆಯವ್ರನ್ನ ತೋರಿಸ್ಕೊಟ್ಟ. ಹುಬ್ಬಳ್ಳಿಯಲ್ಲಿ ನಾವು ನೋಡಿದ್ವಿ ಈಗ ಇತ್ತೀಚೆಗೆ, ಯಾವ ಟ್ಯೂಷನ್ ಟೀಚರ್ ಪಾಠ ಹೇಳ್ಕೊಡ್ತಾ ಇದ್ಲು, ಮಾರನೇ ದಿವಸ ಆ ಹುಡುಗ ಬಾಕಿ ಹುಡುಗರ ಜೊತೆಗೆ ಬಂದು ಆ ಟ್ಯೂಷನ್ ಟೀಚರ್ನ ಅಟ್ಯಾಕ್ ಮಾಡಿದ್ರಲ್ಲ, ಬಹಳ ಸ್ಪಷ್ಟವಾಗಿದೆ ಇದು.
ಇಲ್ಲಿಂದ ಏನ್ ಸಂದೇಶವನ್ನ ಕಳಿಸ್ತಾ ಇದ್ದೀರಾ ಬಾಂಗ್ಲಾದೇಶ ಸರ್ಕಾರಕ್ಕೆ?
ನಮ್ಮ ಸಂದೇಶ ಸರ್ಕಾರಕ್ಕೂ ಕೂಡ ಹಾಗೂ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಏನು ದೌರ್ಜನ್ಯ ನಡೀತಾ ಇದೆ ತಕ್ಷಣದಲ್ಲಿ ಅದನ್ನು ನಿಲ್ಲಿಸಿಸಬೇಕು. ಮಾತ್ರವಲ್ಲ, ಈಗ ಇಲ್ಲಿನ ಭಾರತದಲ್ಲಿ ಬಹಳಷ್ಟು ಬಾಂಗ್ಲಾದೇಶದಿಂದ ಏನು ಘುಸ್ಬೇಟಿಗಳಿದ್ದಾರೆ, ಅವ್ರನ್ನ ಈ ಕೂಡಲೇ ಅವ್ರಿಗೆ ಈಗಾಗಲೇ ಆಧಾರಿನ ವ್ಯವಸ್ಥೆ ಆಗಿದೆ, ರೇಷನ್ ಕಾರ್ಡ್ ವ್ಯವಸ್ಥೆ ಆಗಿದೆ, ಬಹಳಷ್ಟು ಜನರಿಗೆ ಬೇರೆ ಬೇರೆ ಕಡೆಗೆ ಉದ್ಯೋಗ ವ್ಯವಸ್ಥೆ ಆಗಿದೆ. ಅದೇ ಕಾಶ್ಮೀರಿ ಪಂಡಿತರು ಕಾಶ್ಮೀರದಿಂದ ಹೊರಗಡೆಗೆ ಬಂದಾಗ ಇವತ್ತಿಗೂ ಕೂಡ ಎಷ್ಟೋ ಜನರಿಗೆ ಅಲ್ಲಿ ಏನೂ ಇಲ್ಲ, ಶೆಡ್ಗಳಲ್ಲಿದ್ದಾರೆ, ಅವರ ಕೇಳೋರಿಲ್ಲ, ಈ ಅವಸ್ಥೆ ಇದೆ. ಹಾಗಾಗಿ ನಮ್ಮ ವಿನಂತಿ ಈ ವೇದಿಕೆಯ ಮೂಲಕ ಇಲ್ಲಿ ಅನೈತಿಕವಾಗಿ ಬಂದಿರತಕ್ಕಂತಹ ಅಥವಾ ದೇಶದೊಳಗೆ ನುಸುಳಿ ಬಂದಿರತಕ್ಕಂತಹ ಬಾಂಗ್ಲಾದೇಶಿಗಳನ್ನು ದಯವಿಟ್ಟು ಚೆಕ್ ಮಾಡಿ ಮೊದಲು ಕಳಿಸಿ. ಯಾಕಂದರೆ ಅಲ್ಲಿರೋ ಹಿಂದೂಗಳು ಅವರು ಭಾರತಕ್ಕೆ ಸೇರಿದವರು, ಅಖಂಡ ಭಾರತದ ಭಾಗವಾಗಿತ್ತದು. ಅಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂಗಳ ಮೇಲೆ ದೌರ್ಜನ್ಯ ಏನಿದೆ ಅದನ್ನು ಈ ಕೂಡಲೇ ನಿಲ್ಲಿಸಬೇಕು, ಅವ್ರಿಗೊಂದು ನ್ಯಾಯ ದಕ್ಕಬೇಕು. ಜೊತೆಗೆ ಆ ಹಿಂದೂಗಳ ಜೊತೆಗೆ ಇಸ್ಕಾನ್ ಸಂಸ್ಥೆ ಇರ್ಬೋದು, ಬೇರೆ ಯಾವುದೇ ಮಠ ಮಂದಿರಗಳಿರ್ಬೋದು, ಅವ್ರ ಜೊತೆಗೆ ನಾವೆಲ್ಲ ಹಿಂದೂಗಳು ಭಾರತದಲ್ಲಿ ಇದ್ದೀವಿ ಅಂತ ಒಂದು ಅಭಯವಚನ ಧೈರ್ಯವನ್ನು ಹೇಳ್ತಾ ಇದ್ದೀವಿ ನಾವು.